ಅಂತೂ ಕಾದು ಕಾದು ಸಾಕಾಯಿತು. ಎರಡು ಗಂಟೆ ಕರೆಂಟ್ ಬರಬೇಕಾಗಿತ್ತು, ಇನ್ನೂ ಕರೆಂಟ್ ಬಂದಿಲ್ಲ. ಎಷ್ಟು ಗಂಟೆಗೆ ಬರುತ್ತೆ ಅಂತ ಗೊತ್ತಿಲ್ಲ. ಕರೆಂಟ್ ಬಂದರೆ ಬೇಗ ಕೆಲಸಗಳಾಗ್ತವೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ, ಕರೆಂಟ್ ಬಂದಿಲ್ಲ. ಮತ್ತು ನೀರು ಕಾಸೋದಕ್ಕೆ ಒಲೆಗೆ ಬೆಂಕಿ ಹಚ್ಚಿದ್ದೀನಿ. ನಮ್ಮ ಹಸುನ ಇನ್ನೊಂದ ಕಟ್ಟು ಬಂದ್ಬಿಟ್ಟು ಈ ಕರೆಂಟ್ ಕಾಯ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗಲ್ಲ. ಅದಕ್ಕೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತೀನಿ. ಬಾ. ಹ್ಞೂ ಮೇಲೆ ಕಡೆ ಇಲ್ಲೇ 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 ಕಟ್ತೀನಿ. ಓ, ಅವಾಗಲೇ ತಿಂದೆ ತಾನೇ ತಿಂಡಿಯಾ? ಆಗಲೇ ತಿಂದೆ ತಾನೇ, ತಗೊಂಬಂದು ಕುಡಿಸ್ದೆ ತಾನೆ.
ಫ್ರೆಂಡ್ಸ್, ಹಾಗೆ ಹಸು ಕಟ್ಟಿ ಬರೋ ಅಷ್ಟರೊಳಗೆ, ಮನೆ ಹತ್ರ ಬರೋ ಅಷ್ಟರೊಳಗೆ ಆಲ್ರೆಡಿ ಕರೆಂಟ್ ಬಂದಿತ್ತು. ಅದಕ್ಕೆ ಇವಾಗ ಮನೆ ಮುಂದೆಲ್ಲ ಜಗಲಿಗಳು ಮತ್ತು ಕಾಂಪೌಂಡೆಲ್ಲ ಎಲ್ಲನೂ ತೊಳಿತಾ ಇದ್ದೆ.
ಹಾಯ್ ಫ್ರೆಂಡ್ಸ್, ಟೈಮ್ ಬಂದು ಆಲ್ರೆಡಿ ಒಂಬತ್ತು ಗಂಟೆ ಆಗ್ಕೊಂಡೈತೆ. ಅಡುಗೆ ಏನೂ ಮಾಡಿರಲಿಲ್ಲ, ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಚಪಾತಿ ಹಸಿಟ್ಟೆಲ್ಲ ಮಿದ್ದಿಟ್ಟಿದ್ದೆ. ಅತ್ತೆ ಫೋನ್ ಮಾಡಿದರು, ಇದು ಊಟ ತೊಗೊಂಡು ಹೋಗೋದಕ್ಕೆ. ಹಸ್ಬೆಂಡ್ ಬಂದಿದ್ದರು, ಮತ್ತು ಊಟನ ಈಸ್ಕೊಂಬರೋದಕ್ಕೆ ಹೋಗಿದ್ದಾರೆ. ನಮ್ಮ ಕೆಂದ ನೋಡಿ, ಕೆಂದ ಹಾಯ್ ಮಾಡೋ, ಹಾಯ್ ಹಾಯ್ ಮಾಡು, ಹಾಯ್ ಮಾಡೋ. ಅವನಿಗೆ ಏನು ಗೊತ್ತಾ, ಅವರು ಬಂದ ತಕ್ಷಣ ಬಿಟ್ಟಿದ್ರು ಅವನ್ನ, ಮತ್ತೆ ಕಟ್ಟಾಕ್ಬಿಟ್ರಲ್ಲ, ಅದಕ್ಕೆ ಅವನಿಗೆ ಸಿಟ್ಟು ಹತ್ಬಿಟ್ಟೈತೆ. ಆಮೇಲೆ ಅವರಲ್ಲೇ ಅವ್ನು ಬಿಟ್ಟು ಅಲ್ಲೇ ಒಳಗಡೆ ಬಂದಿದ್ದರು, ಕೈಕಾಲೆಲ್ಲ ತೊಳ್ಕೊಂಡು. ಅವಾಗ ಫೋನ್ ಮಾಡ್ತು ಅತ್ತೆ ಊಟ ತೊಗೊಂಡೋಗಿ ಬ ಏನೋ ಸ್ಪೆಷಲ್ ಮಾಡಿದಾರಂತೆ, ಅದಕ್ಕೆ ಹೋಗಿದ್ದಾರೆ. ಮತ್ತು ನಾನು ಸಂಜೆ ಹೊತ್ತು ಶನಿವಾರ ಸಂಜೆ ದೀಪ ಕಚ್ಚಿರೋದು ಇನ್ನೂ ಉರಿತಾ ಇದೆ ನೋಡಿ. ನಮ್ಮ ಗೊಂಬೆನ ಈ ಕಡೆ ಮನೇಲಿ ಹಾಕಿದ್ದೀವಿ. ಇಲ್ಲಿ ಇಲಿಗಳು ಜಾಸ್ತಿ ಬರ್ತವೆ ಫ್ರೆಂಡ್ಸ್, ಅದಕ್ಕೋಸ್ಕರ ಅವಳನ್ನ ಇಲ್ಲೇ. ಎಲ್ಲಿದೆಯಾ? ಇಲ್ಲಿ ಬಾ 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 ಬಾ. ಅವಳಿಗೆ ದಾರಿ ಗೊತ್ತಾಗ್ತಾ ಇಲ್ಲ ಆ ಕಡೆ ಮನೆಗೆ ಬರೋಕ್ಕೆ. ಅಯ್ಯೋ ಅಯ್ಯೋ, ಎದ್ರುಕೊಂಡ ಇಲ್ಲಿ ಜಾಸ್ತಿ ಬರ್ತವೆ. ಏನಂದರೆ ಫ್ರೆಂಡ್ಸ್, ಇಲ್ಲಿ ಕಿಟಕಿ ಇದೆ, ಇಲ್ಲಿ ಕಿಟಕಿ, ಆ ಕಿಟಕಿ ನಾವು ಕ್ಲೋಸ್ ಮಾಡಿಲ್ಲ, ಓಪನ್ ಮಾಡಿದ್ದೀವಿ. ಹಾಗಾಗಿ ಆ ಕಡೆ ಕೊಟ್ಟಿಗೆ ಇದೆ, ಆ ಕೊಟ್ಟಿಗೆಯಿಂದ ಇಲ್ಲಿ ಎಲ್ಲ ಓಡ್ಬರ್ತವೆ. ನಮ್ಮ ಗೊಂಬೆ ಓಡ್ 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 ಬರ್ತಿದ್ದಾಳೆ ಇಲ್ಲಿ. ಬಾ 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 ಬಾ. ಏನು ಕೊಟ್ಟು ಕಳಿಸ್ತಾರೆ ಅಂತ ಗೊತ್ತಿಲ್ಲ, ನೋಡಬೇಕು. ರೈಸ್ ಮಾಡೋಣ, ಮುದ್ದೆ ಏನೋ ಮಾಡಿದ್ದೀನಿ ಅಂತ ಹೇಳ್ತಿತ್ತು. ರೈಸ್ ಮಾಡ್ಬೇಕೇನೋ, ಬೆಳಗ್ಗೆ ಸ್ವಲ್ಪ ರೈಸ್ ಇದೆ. ನಮ್ಮ ನಮ್ಮ ಕೆಂದನ್ಗೆ ನಮ್ಮ ಸಿದ್ದಿಗೆ ಎಲ್ಲ ಅದೇ ರೈಸ್ ಆಗುತ್ತೆ. ನೋಡೋಣ ಏನು ಕೊಟ್ಟು ಕಳಿಸ್ತಾರೆ ಅಂತ.
ಹಾಂ ಫ್ರೆಂಡ್ಸ್, ಹಾಗೇನೆ ಅತ್ತೆ ತಲೆಕಾಲು ಸಾಂಬಾರು ಕೊಟ್ಟು ಕಳಿಸಿದೆ. ಅದಕ್ಕೆ ಇವಾಗ ಮುದ್ದೆನ ರೆಡಿ ಮಾಡ್ತಾ ಇದೆ. ಫ್ರೆಂಡ್ಸ್, ನೈಟ್ ಲಾಗ್ನ ಇವತ್ತು ಬೆಳಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ಬೆಳಗ್ಗೆ ಇವತ್ತು ದೋಸೆ ಮಾಡೋಣ ಅಂತ ದೋಸೆಗೆ ಆ ಮೊಳಕೆ ಕೊಟ್ಟಿರೋ ಪಲ್ಯನ ರೆಡಿ ಮಾಡ್ತಾ ಇದ್ದೀನಿ. ನಾ ಮಸಾಲೆ ಎಲ್ಲ ರುಬ್ಕೊಂಡ್ಬಿಟ್ಟು ಬಂದಿದ್ದೀನಿ ಪಲ್ಯ ಮಾಡೋದಕ್ಕೆ. ಹಾಗೆಯೇ ಸ್ವಲ್ಪ ತರಕಾರಿ ಇತ್ತು ಅಂತ ಅಂದ್ಬಿಟ್ಟು ಆಲೂಗೆಡ್ಡೆ ಮತ್ತು ಏನಪ್ಪ ಹುಳ್ಳಿ ಚೊಟ್ಟು ಮತ್ತು ಮೂಲಂಗಿ ಇತ್ತು, ಅದನ್ನು ಸಹ ಕಟ್ ಮಾಡಿಕೊಂಡು ಆ ಮೊಳಕೆ ಹುಳ್ಳಿಕಾಳು ಜೊತೆ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು, ಮುದ್ದೆಗೂ ಆಗುತ್ತೆ. ಆ ಮಧ್ಯಾಹ್ನಕ್ಕೆ ನಮ್ಮ ಹಸ್ಬೆಂಡ್ ಹಸ್ಬೆಂಡ್ಗೆ ಮುದ್ದೆಗೂ ಆಗುತ್ತೆ, ಬೆಳಗ್ಗೆ ದೋಸೆಗೂ ಆಗುತ್ತೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ನಾನೇನಂದರೆ ಫ್ರೆಂಡ್ಸ್, ಹುಳ್ಳಿಕಾಳು ಮತ್ತು ಹೆಸರು ಕಾಳು ಎರಡನ್ನೂ ಸಹ ಆ ಮೊಳಕೆ ಕಟ್ಟಿದ್ದೆ. ಈಗ ಎರಡನ್ನೂ ಸಹ ಮಿಕ್ಸಲ್ಲೇ ಹಾಕ್ತಾ ಇದ್ದೀನಿ. ಇವಾಗ ಮತ್ತೆ ರುಬ್ಕೊಂಬಂದಿರೋ ಮಸಾಲೆನ ಸೇರಿಸಿ ಸ್ವಲ್ಪ ನೀರು ಹಾಕ್ಬಿಟ್ಟು ಉಪ್ಪು ಹಾಕಿ ಒಂದು ವಿಸಲ್ ಕೂಗ್ಸಿದ್ರೆ ರೆಡಿ ಆಯಿತು. ಇವಾಗ ಒಂದು ಕಡೆ ಪಲ್ಯ ರೆಡಿ ಆಗ್ತಾ ಇದೆ, ಈ ಕಡೆ ದೋಸೆನ ಮಾಡ್ತಾ ಇದ್ದೆ. ಹಾಗೆ ದೋಸೆ ಮಾಡ್ತಾ ಇದ್ನಲ್ಲ, ಹಸ್ಬೆಂಡು ಒಂದು ಹಾಫ್ ಎಲ್ ಹಾಕ್ಕೊಡು ಅಂತ ಅಂತ ಅಂದರು. ಅದಕ್ಕೆ ಅವ್ರಿಗೀಗ ಹಾಫ್ ಎಲ್ನ ಹಾಕ್ತಾ ಇದ್ದೆ. ಹಾಂ, ಅವರು ದೋಸೆ ತಿಂತಾ ಇದ್ರು, ಅದಕ್ಕೆ ಒಂದು ಹಾಫ್ ಎಲ್ ಹಾಕ್ಕೊಡು ಅಂತ ಅಂದ್ರಲ್ಲ, ಅದಕ್ಕೆ ಅವ್ರಿಗೆ ಹಾಫ್ ಎಲ್ ಹಾಕಿ ಕೊಡ್ತಾ ಇದ್ದೀನಿ. ನೆಕ್ಸ್ಟು ಅವ್ರು ತಿಂಡಿ ತಿನ್ಕೊಂಡು ಹೋದರು. ಮತ್ತು ನಾನು ತಿಂಡಿ ತಿಂದ್ಬಿಟ್ಟು ಕರೆಂಟ್ ಬಂದಿತ್ತಂತ ಸ್ವಲ್ಪ ಹೊತ್ತು ನೀರು ಬಿಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೆ ತೆಂಗಿನ ಸಸಿಗೆ.
ಎಲ್ಲ ಬಿಸಿಲಿಗೆ
ಎಲ್ಲ ಒಡೆದೋಗ್ಬಿಟ್ಟವೆ ಬಿಸಿಲಿಗೆ.
ಹಣ್ಣು ಬತ್ತೈತೆ ಅಂತೀಯ?
ಹ್ಞೂ, ಹಣ್ಣಿ ಬಂದಮೇಲೆ ಮತ್ತೆ ಹಂಗೆ ಹೊಡ್ಕೊಳ್ಳೋದು, ಪಕ್ಲ ಆಗೋದು.
ನೋಡಿದಿ ಆ ಥರ ಹೊಡೆದು. ಅಯ್ಯೋ, ಹಸಿಕಾಯಿ ಹೊಡೆದಾಗ
ಹ್ಞೂ, ಎಲ್ಲ ಒಡೆದೋಗಿವೆ. ಆವಾಗಲೇ ಕಡಿಬೇಕಾಗಿತ್ತು.
ಹಿಡ್ಕಂಗೆ ಎತ್ಕೊಂಡು ಹೆಂಗೆ
ಏ ಆಗಲ್ಲ, ಎತ್ತಾಕ್ತೀನಿ.
ಹಾಗೇನೆ ಒಂದು ಬಾಳೆಗೊನೆ ಹಣ್ಣಿಗೆ ಬಂದಿತ್ತು ಫ್ರೆಂಡ್ಸ್. ಅದು ಆವಾಗಲೇ ಮುಂಚೆನೇ ಕಡಿಬೇಕಾಗಿತ್ತು, ಕಾಯೆಲ್ಲ ಒಡೆದೋಗಿತ್ತು. ಅದಕ್ಕೆ ಇವತ್ತು ಯಜಮಾನ್ರು ಅದನ್ನ ಕರೆದ್ಬಿಟ್ಟು ಹಾಕ್ತಾ ಇದ್ರು.
ಅದು ಆಡೆ ಮುಂದಕ್ಕೆ ಹಾಕಿ ತಿನ್ಕೋತವೆ. ದೊಡ್ಡದೋಗಿ.
ಬಾ ಇನ್ನೇನು.
ಫ್ರೆಂಡ್ಸ್, ಇವಾಗ ಸ್ನಾನ ಎಲ್ಲ ಮಾಡ್ಕೊಂಬಂದು ನಂದು ಪೂಜೆ ಎಲ್ಲ ಮುಗೀತು. ಹಸುಗಳು ಇಟ್ಕೊಂಬರ್ಬೇಕು, ಇನ್ನೂ ಇಟ್ಕೊಂಬಂದಿಲ್ಲ. ಸ್ವಲ್ಪ ಕೊಟ್ಟಿಗೆ ಒಳಗೆ ಕೋಳಿ ಮರಿಗಳು ಪಿಕ್ಕ ಪಿಕ್ಕ ಅಂತಿದ್ದಾವೆ, ನೋಡೋಣ ಬನ್ನಿ. ಎಷ್ಟು ಒಂದು ಹದಿನೆಂಟು ದಿನನೇ ಆಗಿತ್ತು ಕೋಳಿ ಮರಿ ಮಾಡೋದಕ್ಕೆ ಕುಣಿಸಿ. ಕೋಳಿ ಮರಿಗಳು ಆವಾಗಲೇ ಇಲ್ಲಿ ಹಸುಗಳಿಗೆ ಹುಲ್ಲಾಕೋಣ ಅಂತ ಬಂದಿದ್ನಲ್ಲ, ಆಗ ಪಿಕ್ಕ ಪಿಕ್ಕ ಅಂತಿದ್ದು. ನೋಡೋಣ ಬನ್ನಿ ಮರಿ ಮಾಡ್ಕೊಂಡಿದ್ಯಾ ಅಂತ. ನನಗಂತೂ ಫುಲ್ ಎಕ್ಸೈಟಿಂಗ್. ಆ ಮರಿಗಳು ಮರಿ ಮಾಡಿದಾಗ ಫುಲ್ಲು ಅವನ್ನ ಒಂಥರ ಅದು ಮೇಲ್ಗಡೆ ಪುಕ್ಕ ಎಲ್ಲ ಇರುತ್ತಲ್ಲ, ಸ್ಮೂತಾಗಿರುತ್ತೆ ಮುಟ್ಟೋಕ್ಕೆ. ಆದರೆ ಕೋಳಿ ಬಿಡೋದಿಲ್ಲ, ಕುಕ್ಕುತ್ತೆ, ಮುಟ್ಟೋದಕ್ಕೆ ಬಿಡಲ್ಲ. ನೋಡೋಣ ನಮ್ಮ ಕೋಳಿ ಏನು ಮಾಡುತ್ತೆ ಅಂತ ಅಂದ್ಬಿಟ್ಟು. ಯಾವ ಕೋಳಿ ಆದರೂ ಅಷ್ಟೇ ಮುಟ್ಟೋದಿಕ್ಕೆ ಬಿಡಲ್ಲ. ನೋಡೋಣ.
ಒಂದೇ ಒಂದ್ಸಲಿ ನೋಡ್ತೀನಿ ನಿನ್ನ ಮರಿಗಳ, ಒಂದೇ ಒಂದ್ಸಲಿ, ಹಾಂ ಒಂದೇ ಒಂದ್ಸಲಿ ನೋಡ್ತೀನಿ. ಕುಕ್ಬೇಡ ಕುಕ್ಬೇಡ ಆಯಿತಾ? ಪ್ಲೀಸ್ ಪ್ಲೀಸ್. ನೋಡಿ ಹೆಂಗೆ ಗುರ್ರಂತದೆ ಅಂತ. ಪ್ಲೀಸ್ ಪ್ಲೀಸ್ ಒಂದೇ ಒಂದ್ಸಲಿ ಮರಿ ನೋಡ್ತೀನಿ, ಇನ್ನು ಮರಿಗಳು ನೋಡ್ತೀನಿ ಅಷ್ಟೆ. ಎಲ್ಲ ಏಯ್ ಕಾಲು ತುಣಿ ಒಂದೇ ಒಂದ್ಸಲಿ ನೋಡಿ ಫ್ರೆಂಡ್ಸ್. ಇನ್ನು ಮೊಟ್ಟೆಗಳಿದ್ದಾವೆ, ಇವತ್ತು ನೈಟ್ ಮಾಡ್ಕೋಬೋದು ಅನ್ಸುತ್ತೆ. ಇವತ್ತು ಬೆಳಗ್ಗೆ ಮಾಡ್ಕೊಂಡಿದೆ ಅನ್ಸುತ್ತೆ. ಏ ಹೋಗು ಹೋಗು ನೀನು ಹೋಗು. ಇಲ್ಲೊಂದು ಕೋಳಿ ಕುಣ್ಸಿದೀವಿ ಮರಿ ಮಾಡ್ಸೋದಕ್ಕೆ. ಏ ಹೋಗ್ರು ಒಳಕ್ಕೆ. ನಮ್ಮ ಕೋಳಿಗಳ ಸಂಖ್ಯೆ ಇವಾಗ ತುಂಬಾ ಕಮ್ಮಿ, ಅಂದರೆ ಕಾವಿ ಕುಣ್ಸಿರೋದು ಮತ್ತು ಮರಿಗಳಿದ್ದಾವೆ. ವಾರಕ್ಕೆ ನಾ ವಾರಕ್ಕೆ ಏನಂದರು ಒಂದಾರು ಈ ಕತೆ ಕಿರ್ಬ ಅಥವಾ ನರಿಗಳು ಬಂದು ಹೊತ್ಕೊಂಡು ಹೋಗ್ತವೆ. ಕೋಳಿ ಸಾಕೋದಕ್ಕೆ ಬೇಜಾರಾಗಿ ಹೋಗ್ಬಿಟ್ಟಿದೆ. ಯಾಕೆಂದರೆ ಸಾಕ್ಬಿಟ್ಟು ಅವುಗಳ ಬಾಯಿಗೆ ಹಾಕ್ಬೇಕಲ್ಲ ಅಂತ ಅಂದ್ಬಿಟ್ಟು ಅಷ್ಟೇ. ಈ ಸಂಜೆ ಟೈಮು ಒಂದು ರೌಂಡ್ ಇಲ್ಲೆಲ್ಲ ತಿರುಗಾಡಬೇಕು. ಏನಂತ ಅಂದರೆ ಸಂಜೆ ಆಯ್ತಂದರೆ ಯಾವ ಮೂಲೆಯಿಂದ ಬರ್ತವೆ ಅಂತ ಗೊತ್ತಿಲ್ಲ. ಈಗಂತೂ ನಾನು ಆರು ಗಂಟೆ ಆಯ್ತಂದರೆ ಹೋಗಿ ಆ ಕಡೆ ಎಲ್ಲರೂ ಬದಿನಲ್ಲಿ ಕುತ್ಕೊಳ್ತೀನಿ ನೋಡಿ. ಬಿಸಿಲು ಕಣ್ಣಿಗೆ ಹೊಡಿತಾ ಇದೆ ಫ್ರೆಂಡ್ಸ್. ಕದ ಹಾಕೊಂಬಿಟ್ಟು ಡೋರ್ ಲಾಕ್ ಮಾಡ್ಕೊಂಬಿಟ್ಟು ಹೋಗ್ತೀನಿ. ಆಮೇಲೆ ನಾನು ಬರೋ ಅಷ್ಟರೊಳಗೆ ಒಳಕ್ಕೆ ಏನಾರು ಹಾವು ಏನಾರು ಹೊರ್ಕೊಂಡು ಹೋಗ್ಬಿಟ್ಟಾವು ಅಂತ ಭಯ ಅಷ್ಟೇ. ಸೊಪ್ಪು ಸೋಸಿಟ್ಟಿದ್ದೀನಿ, ಸಾಂಬಾರು ಮಾಡಬೇಕು. ಮೊಳಕೆ ಕಟ್ಟಿರೋ ಹುಳ್ಳಿಕಾಳಿದೆ, ಅದನ್ನು ಹಾಕ್ಬಿಟ್ಟು ಸಾಂಬಾರು ಮಾಡ್ತೀನಿ. ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಸಾಂಬಾರು ಮಾಡಬೇಕು.